ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಅಂತ ನಾನು ಫುಲ್ ಖುಷಿಯಾಗಿ ಸ್ಟಾರ್ಟ್ ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಫೈನಲಿ ಇವತ್ತು ತಂಗಿ ಮಗಳನ್ನ ನಿಮ್ಮೆಲ್ಲರಿಗೂ ತೋರಿಸುವಂತಹ ದಿನ ಬಂದೇ ಬಿಡ್ತು ನೋಡ್ರಿ. ಈ ದಿನಕ್ಕೋಸ್ಕರ ನಾನಂತೂ ಎಷ್ಟು ಕಾಯಕಂತಿದ್ದೆ ಅಂತಂದ್ರೆ ನಿಮ್ಮೆಲ್ಲರಿಗೂ ಯಾವಾಗ ತಂಗಿ ಮಗಳನ್ನ ತೋರಿಸೋದು ಅಂತ ಅನ್ಸ್ಬಿಟ್ಟಿತ್ತು ನೋಡ್ರಿ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ 3 ಮಂತ್ಸ್ನ್ಯಾಗನ ತಂಗಿ ಮಗಳನ್ನ ನಿಮ್ಮೆಲ್ಲರಿಗೂ ತೋರಿಸ್ಬೇಕು, ಫೇಸ್ ರಿವೀಲ್ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಗೊತ್ತಲ್ಲ, ರೆಗ್ಯುಲರ್ ಆಗಿ ಫಸ್ಟಿಂದ ತಂಗಿ ಡೆಲಿವರಿ ಆದಾಗಿಂದ ವ್ಲಾಗ್ ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ತೈತಿ ಎಷ್ಟು ಅಳ್ತಾಳ ತಂಗಿ ಮಗಳು ಅಂತಂದ್ರೆ ಸಿಕ್ಕಾಪಟ್ಟೆ ಅಳ್ತಾಳ. ಇವಾಗ ಒಂದು 5 ಮಂತ್ ಬಿದ್ದಿಂದ ಒಂದು 15 ಏನೋ 10 ಡೇಸ್ ಆಯಿತು, ಅಳೋದನ್ನ ಕಡಿಮೆ ಮಾಡ್ಯಾಳ ನೋಡ್ರಿ. ಸೊ ಹಾಗಾಗಿ 5 ಮಂತ್ನ್ಯಾಗ ಫೇಸ್ ರಿವೀಲ್ ಮಾಡಕ್ಕಂತೀನಿ. ಸೊ ಅವಾಗಿನ ಗತಿನ ಇವಾಗೂ ಇನ್ನೂ ಅಳಾಕಂತಿದ್ಲು ಅಂತಂದ್ರೆ ನಮಗೂ ಫೇಸ್ ರಿವೀಲ್ ಮಾಡೋಕೆ ಮನ್ಸು ಬರ್ತಿರ್ಲಿಲ್ಲ. ಸೊ ಅಳು ಕಡಿಮೆ ಮಾಡ್ಯಾಳ. ನಾನು ಅಂದ್ಕೊಂಡಿದ್ದೆ 5 ಮಂತ್ ರನ್ನಿಂಗ್ ಇರುವಾಗ ಒಂದು ಸ್ವಲ್ಪ ಅಳು ಕಡಿಮೆ ಮಾಡ್ಬೋದು, 5 ಮಂತ್ ಒಳಗೂ ಒಂದೊಂದು ಮಕ್ಕಳು ಭಾಳ ಅಳ್ತಾರ ಅಂತಂದು. ಸೊ ಫೈನಲಿ ತಂಗಿ ಮಗಳನ್ನ ಝೂಮಿಂದ ತೋರಿಸ್ತೀನಂತ. ಇವಾಗ ತಂಗಿ ಪಾಪುಗೆಲ್ಲ ಕಾಡಿಗೆದು ಹಚ್ಚಕ್ಕಂತಾಳ. 5th ಮಂತದು ಫೋಟೋಶೂಟ್ ಮಾಡೋದೈತಿ ಇವತ್ತು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಕ್ಕಂತಿ ನೋಡ್ರಿ. ಮಕ್ಕೊಂಡಿದ್ಲು ಆ್ಯಕ್ಚುಲಿ, ಮಕ್ಕೊಂಡಾಗ ಕಾಡಿಗೆದು ಹಚ್ಚಕ್ಕೆ ನೆನಪ ಆಗಲಿಲ್ಲ. ಈಗಷ್ಟ ಜಸ್ಟ್ ಎದ್ದಾಳ, ಹೊತ್ತು ಮುನ್ಗಾಕ್ ಬಂದೈತಿ ಕತ್ಲ. ಸೊ ಕರೆಂಟ್ ಒಂದು ಹೋಗುದು ಬರೋದು ಹೋಗುದು ಬರೋದು ಮಾಡಕ್ಕಂತವು. ಫೋಟೋಶೂಟ್ ಹೆಂಗಾಗುತ್ತೇನೋ ಗೊತ್ತಿಲ್ಲ. ಸೊ ಹಂಗೆ ಗುದ್ದಾಡ್ಕೊಂತ ಹಚ್ಚಕ್ಕಂತ ನೋಡ್ರಿ, ಹೆಂಗೆ ಹೊಳ್ಯಾಡಕತ್ತಾಳ, ಅತ್ತಾಗೋ ಮಿತ್ತಾಗೋ ಅತ್ತಾಗೋ ಮಿತ್ತಾಗೋ ಹೊಳ್ಯಾಡಕಂತಾಳ. ಸೊ ನೀವಂತೂ ಇವತ್ತಿನ ಡೇ ವ್ಲಾಗ್ ಅಂಕರ ಫುಲ್ ಖುಷಿ ಖುಷಿಯಾಗಿ ನೋಡ್ತೀರಿ, I hope, ನನಗೆ ಗೊತ್ತು. ಯಾಕಂತಂದ್ರೆ ನನ್ನ ಫ್ಯಾಮ್ಲಿನ ನೀವು ಅಷ್ಟೇ ಇಷ್ಟಪಡ್ತೀರಿ, ಪ್ರೀತಿಸ್ತೀರಿ. ಅಕ್ಕ ಜಲ್ದಿ ತೋರಿಸ್ರಿ, ನಿಮ್ಮ ತಂಗಿ ಮಗಳು ಫೇಸ್ ರಿವೀಲ್ ಮಾಡಿರಿ ಜಲ್ದಿ, ಆದಷ್ಟು ಬೇಗ ಪ್ಲೀಸ್ ಅಂತೇಳಿ ಎಲ್ಲ ಕಮೆಂಟ್ ಹಾಕಿ ಕೇಳ್ತಿದ್ರಿ. ಸೊ ಫೈನಲ್ ಇವತ್ತು ರಿವೀಲ್ ಮಾಡಕ್ಕಂತೀನಿ. ಸೊ ನೀವೆಲ್ಲರೂ ಖುಷಿ ಖುಷಿಯಾಗಿ ನೋಡ್ತಿರ್ತೀರಿ ಅಂಥೇಳಿ ಅಂದ್ಕೊಂಡಿನಿ. ಸೊ ಇಷ್ಟು ದಿನ ನಿಮ್ಮೆಲ್ಲರನ್ನೂ ವೇಟ್ ಮಾಡಿಸಿದ್ದಕ್ಕೆ ಎಲ್ಲರ ಹತ್ರನೂ ಸಾರಿ ಕೇಳ್ತೀನಿ. ಸೊ ನನಗೂ ಅಷ್ಟೇ ಒಂಥರ ಬೇಜಾರಾಗೋದು, ವ್ಲಾಗ್ ಅದು ಎಡಿಟ್ ಮಾಡಬೇಕಾದ್ರೆ ಫೇಸ್ ಕವರ್ ಮಾಡೋಕೆ ಒಂಥರ ಬೇಜಾರಾಗೋದು. ಅಂದರೆ ನಮಗೂ ಒಂದು ರೀತಿ ನ್ಯಾಚುರಲ್ ಆಗಿ ವ್ಲಾಗ್ ಇದ್ರೆ ನಮಗೂ ಮುಂದೆ ಮೆಮೊರಿ ಇರುತ್ತಲ್ಲ. ಸೊ ಫೇಸ್ ಕವರ್ ಮಾಡೋಕೆ ನನಗೂ ಒಂಥರ ಹಿಂಸೆ ಅನ್ಸೋದು. ಸೊ ಫೈನಲಿ ಇವತ್ತು ಫೇಸ್ಗೆ ಏನೂ ಕವರ್ ಮಾಡೋಂಗಿಲ್ಲ, ನೀವು ಆರಾಮ್ಸೆ ವ್ಲಾಗ್ನ ನೋಡ್ಬೋದು. ಇದರಿಂದ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ನ್ಯಾಚುರಲ್ ಆಗಿನ ಬರ್ತಾವು. ಆ್ಯಂಡ್ ತಂಗಿ ಡೆಲಿವರಿ ಆದಾಗಿಂದ ಸುಮಾರು ವ್ಯೂವರ್ಸು ಕಮೆಂಟ್ ಮಾಡಿ ಕೇಳ್ತಿದ್ರಿ ಒಂದು ಎರಡು ಮೂರು ವ್ಲಾಗ್ ಒಳಗೆ ಊರಿಗೆ ಹೋದಾಗೆಲ್ಲ, ನಿಮ್ಮ ತಂಗಿ ಮಗಳು ನೋಡಕ್ಕೆ ಯಾರ ಗತೆ ಅದಾಳ ಅಕ್ಕ ಅಂತಂದು. ಸೊ ಈ ವ್ಲಾಗ್ನಾಗ ನೀವ ನೋಡಿ ಹೇಳ್ರಿ, ತಂಗಿ ಮಗಳು ನೋಡಕ್ಕೆ ಯಾರ ಗತೆ ಅದಾಳ ಅಂತಂದು. ಕ್ಯೂಟ್ ಕ್ಯೂಟಾಗಿ ಅದಾಳ ಆಕೆ, ನೋಡ್ತಿದ್ರ ಹಂಗೆ ಮುದ್ದಾಡಬೇಕು ಅಂತ ಅನಿಸ್ತಿರ್ತೈತಿ. ಸೊ ಅಷ್ಟು ಕ್ಯೂಟಾಗಿ ಅದಾಳ. ನಾವಂತೂ ಮನೆಯವ್ರೆಲ್ಲರೂ ಆಕಿನ ಮುಂದೆ ಹೊಳ ಮುಳ ಆಡ್ಸೋದು, ನಗ್ಸೋದು ಮಾಡ್ತಿರ್ತೀವಿ. ನಮ್ಮನ್ನ ನೋಡಿದ್ರೆ ಸಾಕು ಇವಾಗೆಲ್ಲ ಸ್ಮೈಲ್ ಮಾಡ್ತಾಳೆ, ಮಾತಾಡ್ಸಿದ್ರೆ ಸಾಕು ಸ್ಮೈಲ್ ಮಾಡ್ತಾಳೆ. ಆಕಿನ ಜೊತೆ ಆಟ ಆಡ್ಕೊತ ಕುಂತ್ರೆ ಟೈಮ್ ಹೋಗೋದು ಗೊತ್ತೇ ಆಗಂಗಿಲ್ಲ ನೋಡ್ರಿ. ಊರಿಗೆ ಹೋಗಿರ್ತೀನಿ, ಆದ್ರೆ ಎಷ್ಟು ಜಲ್ದಿ ದಿನ ಕಳೆದು ಬಿಡ್ತೈತಿ, ಟೈಮು ದಿನಗಳು ಕಳೆಯೋದೇ ಗೊತ್ತಾಗಂಗಿಲ್ಲ.
ಸೊ ಮಕ್ಕಳು ಮನೇಲಿ ಇರ್ಬೇಕಂತಾರಲ್ಲ, ನಿಜ ನೋಡ್ರಿ. ಎಂಥ ಬೇಜಾರು, ಕಷ್ಟ, ದುಃಖ ಎಲ್ಲ ಮರ್ತು ಬಿಡ್ತೀವಿ. ಸೊ ಮಕ್ಕಳ ಮುಖ ನೋಡಿಕೊಂಡು.
5 ನಿಮಿಷನ ಹೋಗ್ತೈತೆ. ರಾತ್ರಿ ಹಚ್ಕೊಂಡ್
ಹ್ಮ್.
ಮುಂಜಾನೆ ಹಚ್ಚಿದ್ನ್ಯಾ ಹೋಗಿತ್ತು, ರಾತ್ರಿ ಹಚ್ಕೊಂಡಿ
ಗುಂಡಿ ಮತ್ತೆ ಕಡೆ ಒಂದಿಟ್ಟು ಹಚ್ಬೋದ್ನ.
ಹೋಗಿಸ್ಕೊಂಡ್ಬಿಟ್ಟಾಕಿ. ಈ ಸದ್ದ ಹೋಗುತ್ತದು.
ನೀ ತಿಕ್ಕಿ ಅಂತ.
ಹೇ ಗುಂಡಿ ಅಂದ್ರೆ ಸಾಕಾಕಿ ಮಗ ತಿಕ್ಕೊನಕ ಹೋಗ್ತಾಳಕಿ. ಆ.
ಈ ಸೈಡ್, ಈ ಸೈಡ್ ಮಾಡ್ಬೇಕು. ಈ ಸೈಡ್ ಕೈ ತಮ್ಮೆ. ಹ್ಮ್.
ನನಗ್ ಕೊಡಾಕ್ ಬಂದಿರೇನು? ಆ.
ಹ್ಞೂ, ನಿನಗೆ ಕೊಡಾಕ ನೋಡ ಗುಂಡಿ. ಹಿಡ್ಕೊರಿ, ಹಿಡ್ಕೊರಿ, ಹಿಡ್ಕೊರಿ. ಚಲೋ ಆತ್, ಚಲೋ ಆತ. ಹಚ್ಚಿದ್ ಹಚ್ಚಿದಂತೂ ಹಚ್ಚಿದಿ. ಮುಗಿ. ಅದನ್ನ ಹಚ್ತೀನ, ಅಲ್ಲಿ ಹಚ್ತೀನ. ನಿನ್ನ ಮಾತಾಡ್ಸಾಕತ್ತೇನ? ಅಲ್ಲೊಂದು ಪೌಡ್ರ್ ಹಚ್ಚ, ಸಾಕ. ಸಾಕ್ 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 ಸಾಕು. ಅಲ್ಲೈತಿ ಗಂಡಿ, ಅಲ್ಲೈತಿ. ಒಂದು ಹಚ್ಚುವಾಗ ಹುಷಾರ್ ಎದ್ದಾಗ ಮತ್ ಕಣ್ಣಾಗ ಗಿನ್ನಾಗ ಚುಚ್ಚಿ.
ನೋಡಕಿನ್ನ ನನಗ್ ಕಾಣಲಕ್ಕಿದಿ ಕೈ. ಅದ್ರ ಜೊತೆ ಆಟ ಆಡ್ತಾಳಕಿ.
ಏನವ?
ಇಲ್ಲಿ ಹಾಟ್ ಮಾಡ್ರಿ.
ಹಿಂಗ್ ಬೇಡ.
ಹಾಟ್ ಮಾಡ್ರಿ.
ಸರಿ.
ನನ್ ಫೋನ್ ತೊಂಬ ಹೋಗು.
ಫೋನ್ ತೊಗೊಂಬ ಚಿಕ್ಕಮ್ಮನ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಚಿನ್ನಿದು 5th month photoshoot ಮಾಡಬೇಕು. ಸೊ ಲಾಸ್ಟ್ ಮಂತ್ ನಾವು ಮಾಡಿದ್ವಿ, ಎಲೆ ಥೀಮ್ ಇಟ್ಕೊಂಡು ಮಾಡಿದ್ವಿ ನೋಡ್ರಿ 4th month photoshoot. So ಈಗ 5th month photoshoot ಏನ್ ಥೀಮ್ ತಗೊಂಡಿದೀವಿ ಅಂತಂದ್ರ ಅಕ್ಕಿ ಥೀಮ್ ತಗೊಂಡಿವಿ ನೋಡ್ರಿ. ನಮ್ ತಂಗಿನೆಲ್ಲ ಸರ್ಚ್ ಮಾಡಿ ಇಟ್ಕೊಂಡಾಳ ಯಾವ ರೀತಿ ಫೋಟೋಶೂಟ್ ಮಾಡ್ಬೇಕಂತೇಳಿ. ಅಕ್ಕಿನೆಲ್ಲ ಈಗ ರೆಡಿ ಮಾಡ್ತಾಳ. ಸೊ ನಾನೊಂದ್ ಸ್ವಲ್ಪ ಐಡಿಯಾಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೆ ಹೆಂಗ್ ಮಾಡ್ಬೇಕಂತಂದ. ಸೊ ಈಕಿನ ಹೆಂಗಿದ್ರು ಸರ್ಚ್ ಮಾಡಿ ಇಟ್ಟಾಳಲ್ಲ.
ನನ್ನ ಪ್ರಕಾರ ಅಕ್ಕಿ ಮತ್ತು ಬ್ಯಾಳಿ ತಿನ್ನುತ್ತ ಬ್ಯಾಳಿ.
ಸೊ ತಂಗಿ ಥೀಮ್ ಚೆನ್ನಾಗೈತಿ. ಸೊ ಅದ ಮಾಡಿದ್ರಾಯ್ತು ಅಂತೇಳಿ ಮಾಡಾಕಂತೀವಿ ನೋಡ್ರಿ. ಅದಕ್ಕೆ ಈಗ ಅಕ್ಕಿಯಿಂದ ಏನ್ ಮಾಡ್ತೀವಲ್ಲ ಈಗ ಫೋಟೋಶೂಟ್. ಸೊ ಅದಕ್ಕ ಸ್ವಲ್ಪ ಡಾರ್ಕ್ ಕಲರ್ ಇರ್ಬೇಕು ಸೀರೆ. ಇತ್ತವಲ್ಲೇ ದುಬ್ಬ. ಸೊ ಅದಕ್ಕ ಡಾರ್ಕ್ ಕಲರ್ ಇರ್ಬೇಕು ಸೀರೆ, ರೆಡ್ ಇಲ್ಲ ರಾಣಿ ಪಿಂಕ್ ಕಲರ್ ಇರ್ಬೇಕು ನೋಡ್ರಿ, ಚೆನ್ನಾಗೈತಿ. ಸೊ ಇದ ಸೀರೆನ ಈಗ ತಗೊಂಡೈತಿ. ಅಪ್ಪ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಟೈಮ್ನಾಗ ಅವಾಗ ತಗೊಂಬಂದಿರುವಂತ ಸೀರೆ ನೋಡ್ರಿ ಫ್ರೆಂಡ್ಸ್. ಇದು ಪೈಠಾನಿ ಸೀರೆ. ಇದನ್ನ ಹಾಕೋಣ.
I ಐಕ್ ಐಕ.
ಆಕೀಗ ಅಂಗಿ ಈ ಸಲ ಫ್ರಾಕ್ ಹಾಕೋಣವ.
ಐಕ.
ಸರಿ ಅನ್ವಿತಾ, ಮ್ಯಾಕ್ ಕಟ್ಟಬೇಕದನ್ನ ಜೊತೆಲಿ.
ಐಕ.
ಸರಿ, ಮ್ಯಾಕ್ ಕಟ್ಟಿರ್ತಾನ.
ಕಿಟಕಿ ಹತ್ರಕ್ಕ.
ತೊಂಬ ಸೊ ನೀವು ಸ್ವಲ್ಪ viewers last month 4th month ಏನ್ ಫೋಟೋ ಶೂಟ್ ಮಾಡಿದ್ರಲ್ಲ, ಸೊ ಆ ಟೈಮ್ನಾಗ ನಿಮ್ಗೆ ಗೊತ್ತಿದ್ದಷ್ಟು ಐಡಿಯಾಸ್ ನ ಹೇಳ್ರಿ ಅಂತಂದು ಹೇಳಿದ್ದೆ 5th month photo ಶೂಟ್ಗೆ.
ಮಕ್ಕೋತೀರಿ ನೀವು?
ಸೊ ಸ್ವಲ್ಪ ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿ ಹೇಳಿದ್ರಿ, ಡೈಪರ್ ಇಂದ ಮಾಡ್ರಿ ಅಕ್ಕ, ಚೆನ್ನಾಗಿರ್ತೈತಿ, ಡೈಪರ್ ಯೂಸ್ ಮಾಡ್ಕೊಂಡ್ ಮಾಡ್ರಿ 5th month ಅಂತೇಳಿ. ಅಷ್ಟೊಂದು ಡೈಪರ್ ಇಲ್ಲ, ಸೊ ಹಂಗಾಗಿ ಅದರಿಂದ ಮಾಡಕಂತಿಲ್ಲ.
ಏಯ್.
ಮತ್ತೆ ಇನ್ನೊಬ್ರು ರೋಸ್ ಫ್ಲವರ್ ಇಂದ ಮಾಡ್ರಿ ಅಂತೇಳಿ. ಸೊ ರೋಸ್ ಫ್ಲವರ್ ಇಂದಾನು ಮಾಡಕ ರೋಸ್ ಇಲ್ಲ, ಸೊ ಹಂಗಾಗಿ ಅಕ್ಕಿಯಿಂದ ಮಾಡಕಂತೀವಿ. ನೋಡ್ರಿ ತೋರಿಸ್ತೀನಿ, ತಂಗಿ ಈಗ ಸ್ಟಾರ್ಟ್ ಮಾಡ್ಯಾಳ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಹತ್ತಿರದಿಂದ ತೋರ್ಸಕತ್ತೀನಿ ನೋಡ್ರಿ ತಂಗಿ ಮಗಳನ್ನ. ಸೊ ಹೆಂಗದಾಳ ಅಂತಂದು ಹೇಳ್ರಿ, ಯಾರಂಗದಾಳ ಅಂತಂದು. ಸೊ ಈಗ ನೋಡ್ರಿ ಅಕ್ಕಿ ತಗೊಂಡೈತಿ. ಫಸ್ಟ್ ಹಾಡ್ ತೆಗಿತೀನ?
ಮತ್ತ ಈ ಕಡೆ ಹೋಗ್ತೈತಿ.
ಹಾ.
ಹಾಟಿಗೆನ ಎಂಡ್ ಆಗುತ್ತನ?
ಹಿಂಗ ಚಲೋ ಹಂಗಿರ್ ತಗೋ.
ಚೆನ್ನಾಗಾಗತ್ತ. ಈಗ ಇನ್ನು ಸ್ಟಾರ್ಟ್ ಮಾಡೈತಿ, ಆಗ್ಲೇ ಹೆಂಗ್ ಚೆನ್ನಾಗಾಗಲ್ಲ ಅಂತಿ.
ನೀವು ಇಲ್ಲೇ ದೊಡ್ಡ ಹಾಟ್ ಮಾಡಿ ಅದ್ರಾಗ ಮಾಮ್.
ಬಾ.
ಹಾರ್ಟ್ ಒಳಗ್ ಹಾರ್ಟ್ ಬರ್ಬೇಕು, ಐ ಬರ್ಬೇಕು, ಮಾಮ್ ಬರ್ಬೇಕು. ಇನ್ನು ಸ್ವಲ್ಪ ದೊಡ್ಡ ಮಾಡಂತೀನಿ ನಾನು.
ವಾ
ನೀಟಾಗಿ ತಗೋ.
ಅಕ್ಕ ಏನ ಯಾಕ? ಹ್ಮ್ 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 ಒಳ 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 ಒಳ
ಹ್ಮ್ ಹ್ಮ್
ಒಳ ಒಳ.
ಇನ್ನು ಸ್ವಲ್ಪ ದೊಡ್ಡ ಮಾಡ, ಇದು ಸ್ವಲ್ಪ ಇದಾಗೈತೆ ನೋಡು. ಇಲ್ಲೇ ಹತ್ತತ್ತು ಇಲ್ಲ ಅಗ್ಗಲ ಸ್ವಲ್ಪ ಹತ್ತು ಮಾಡಿ. ಇದು ಸ್ಟ್ರೈಟ್ ಬಂದೈತಿ, ಇದು ಸ್ವಲ್ಪ ಗುಂಡಗ ಮಾಡಿ ನೋಡು.
ಓ.
ಸಣ್ಣದ ಹಾರ್ಟ್ ತಕ್ಕೋಬಹುದು, ಇಲ್ಲಿ ಐ ಬರಿಬೋದು, ಇದು ಸಣ್ಣದ ಮಾಮ್ ಬರಿಬೇಕು ನೀನು.
ಭಾಳ ದಪ್ಪ ಆತು.
ಭಾಳ ದೊಡ್ಡ ಆತು ಸೆಂಟರ್ ಅದ. ಹತ್ತೆ ಹತ್ತು ಇನ್ನ ಆದಷ್ಟು ಹತ್ತತನ ಹಾಕ.
ಯಾಕ ಹೋಗ್ತೀರಿ? ಹ್ಮ್ ಹ್ಮ್
ಹತ್ತೆ ಹತ್ತೆ
ಅದ ಅದ್ರ ಕಡೆನೂ ಹೋಗ್ತಾ ಗೊತ್ತೈತಿ.
ಇತ್ತ ಭಾಷೆ ಆಕಿನ
ಆಕೆ ಬಂದ್ಲ ಸೈಡ್ ಇದ್ಲ.
ಈಗ ಇದೇನು ಬಡ ಬಡ ಬಂದ್ಬಿಡೋದ ನಿನ್ ಫೋನ್.
10 ಗಂಟೆ.
ಇದು ಸೀರೆ ಉಬ್ಬೇತಿದೆ.
ಹ್ಮ್ ಹ್ಮ್
ಅದಕ್ಕ ನೈಸ್ ಮಾಡವ, ಒಂದ್ ಸ್ವಲ್ಪ ತೀಡು ಒಳಗಿಂದು ಅಂತಂದೆ ನಾನು. ತೀಡ್ಲೇ ಇಲ್ಲಿ ನೀನು.
ಹ್ಮ್ ಹ್ಮ್ ಅವ್ವ.
ಹ್ಮ್ ಆಯ್ತು, ಓಕೆ. ಇನ್ನೊಂದು ಸ್ವಲ್ಪ ಅಕ್ಕಿ ಹಾಕ್ಬಿಡಿ ಕೆಳಗೆ. ನಿಮ್ಗೆ ಇನ್ನೊಂದು ಸಣ್ಣದ ಹಾರ್ಟ್ ಶೇಪ್ ತಗೋ. ನಿಮ್ಮ ಮಾಮ್ ತಗೋಬೇಕಲ್ಲ ಈ ಇಟ್ರೊಳಗ. ಆಕೆ ಫ್ರಾಕ್ ಯಾವತ್ತು ಅದನ್ನ ತಗೊಂಬರ್ತೀನಿ. ಯಾವ ಫ್ರಾಕ್ ಹಾಕೋಣ?
ಅಲ್ಲೇ ಯಾವ್ದಾರು ನೋಡಲ್ಲ ಗಿಡದಾಗ. ಆಗುಂಡಿ.
ಆಯ್ತು, ಬಂತು. ಚಂದ ಆತ.
ನೋಡ್ಕ ನೋಡ್ಕ ಜಗ್.
ಕೆಳಗೆ ಮಾಮನ್ ಬರ್ದು ಬಿಡು, ಆಯ್ತು, ಆಗ್ತೈತಿ.
ಸಾಕು.
ಯಾವ ಫ್ರಾಕ್ ಹಾಕೋಣ?
ಇಲ್ಲಿ.
ಇದನ್ನ ಹಾಕೋಣ.
ಹಾ.
ನಾಮಕರಣದಿಂದ. ನೋಡು.
ಅದು ಬ್ಯಾಡ.
ಚಂದಾಗೈತಿ.
ಅದು ಬ್ಯಾಡ ಮಮ್ಮಿ.
ಇದು?
ಇದು ಬ್ಯಾಡ.
ಇದು ಫ್ರಾಕ್ ಏನ್ ಹಾಕೇ ಇಲ್ಲ. ಈ ಫ್ರಾಕ್ ಫಸ್ಟ್ ಮಂತ್ ಹಾಕಿ ಅನ್ಸುತ್ತಲ್ಲ ಈ ಫ್ರಾಕ್. ಸೆಕೆಂಡ್ ಮಂತ್ ಯಾವ್ದು ಹಾಕೈತಿ?
ಅದ ಹಂಗೆ ಡೈಲಿ ವೇರ್.
ಥರ್ಡ್ ಮಂತ್ ಇದನ್ನೆಲ್ಲ ಹಾಕಿದ್ದಂಗ ಐತಿ. ಈಗ ಹಾಕಿದ್ರೆ ಇದನ್ನಾರ ಇದನ್ನಾರ ಯಾವ್ದ್ರಾಗ ಒಂದ್ ಹಾಕ್ಬೇಕು. ಎಲ್ಲ ಹಾಕಿದ್ದು ಅದಾವ. ಈಗ ಇದನ್ನ ಹಾಕ್ಬೇಕು ಒಂದು.
ಅದು ಚಲೋ ಡ್ರೆಸ್ ಅನ್ನ ಇಲ್ಲ ಕಿನ್ ಕಡೆ, ಚಿನ್ನಿ ಕಡೆ.
ಇದನ್ನ ಹಾಕು ನಾಳೆ. ಇದು ಹೆಂಗಿದ್ರು ಸ್ವಲ್ಪ ಸಣ್ಣದೈತೆ, ಬರ್ತಾ ಬರ್ತಾಕೆ ಬರ್ದನಲ್ಲಿ ಇದ. ಇನ್ ದಿನ ಒಡಕ್ ಹಾಕ್ಬಿಡ ಅಂತೀನಿ ಇನ್ನು. ಇದು ಒಂದ್ ವರ್ಷ ಮಟ್ಟ ಬರ್ಬೋದು ಅನ್ಸುತ್ತೆ ಇದು.
ಆತೋಡು.
ಕುಡ್ಸಿದಿ ಹೆಮ್ಮ ಮತ್ತು ಗ್ಯಾಪ್ ಕೊಡು ಒಂದ್ ಸ್ವಲ್ಪ ಎರಡಕ್ಕ.
ಒಂದ್ ಇದಕ್ಕೂ ಆಗ್ಬೇಕು ಗಿರ್ಲಿ.
ಹ್ಮ್?
ಈಗ ಅವು ಎಲ್ಲ ಇದಾಗ್ತಾವು.
ಸ್ವಲ್ಪ ಹಾಕ್ಬೇಕಿತ್ತಿಲ್ಲ ಅಕ್ಕಿ ನೀನು. ತಕೋ ಒಂದ್ ಸ್ವಲ್ಪ.
ಇತ್ತ.
ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಚಿನ್ನಿ ಫೋಟೋ ಶೂಟ್ಗೆ ಸೊ ಇದ ಫ್ರಾಕ್ ಈಗ ಹಾಕಾರದೀವಿ. ಇದ ಟೈಮಿಗೆ ಕರೆಂಟ್ ಒಂದ್ ಹೋದು ನೋಡ್ರಿ. ಓಕೆ.
ಇಲ್ಲ, ಬಿಡ್ಸಾಕ.
ಇನ್ನೊಂದ್ ಸ್ವಲ್ಪ ತೆಗಿ, ಇನ್ನೂ ಬಾಳ ಅದಾವು.
ಏನ್ ಮಾಡ್ತೀರಿ? ಫೋನ್ ಮಾಡ್ತೀರಿ?
ಎಷ್ಟಾಗೈತಿ ಇದನ್ನು ಸ್ವಲ್ಪ ಇನ್ನೂ ಇಲ್ಲಿ ಬರ್ಬೇಕಿದು ಶೇಪ್.
ಇರ್ಲಿ ಬಿಡೆಯವ.
ಓಕೆ, ಕರೆಕ್ಟ್ ಆತ್ ನೋಡಿ. I love mom. Current ಬಂದ ಸರಿಯಾದ ಟೈಮಿಗೆ. ಅಷ್ಟ ತ್ರೀ ಜಿಗ್ಜಾಗ್ ಗತೆ ಮಾಡ. ಅಯ್ಯೋ, ಈ ಕರೆಂಟ್ಗೆ ಧಾಡಾಗೈತನ.
ಏಕ್.
ಬಾಳ ಇದು ತಗೋಬೇಡ ಗ್ಯಾಪ್. ಇವೇನ್ ಹೋಗೋದು ಬರ್ದು ಹೋಗೋದು ಬರ್ದು ಮಾಡಕಂತ ಕರೆಂಟ್. ಹಾ, ಕರೆಕ್ಟ್ ಅತ್ತ. ಇಲ್ಲಿಗೆ ಅನ್ವಿತನ್ ಹಾಕ್ಬೇಕು.
ಇಲ್ಲಿ.
ಅದಕ್ಕೆ ಹಚ್ಚಿ ಹಾಕ್ಬೇಕಲ್ಲ ಅಕ್ಕಿ. ಅಡ್ಗೆ ಆಡಬಾರ್ದು, ಒಂದ್ ಚಿಪ್ಪಾಡಿ ಮಾಡಬಾರ್ದು ಅಕ್ಕಿ.
Excuse me.
ಕೆಳಗ ಐದಂತ ಬರ್ರಿ.
ತಗೋ.
ನೀ ಎರಡ್ ಮೂರ್ ಸಲ ಬೆದರ್ಸಿಲ್ಲ ಅಕ್ಕಿನ, ಅದಕ್ಕೆ ಅಳಕತ್ತ ಅಕ್ಕಿ. ಓಕೆ. ಬಾಗ್ಲ ತೆಗಿ ಹೋಗ್ರಿ. ಅಜ್ಜಿ ಬಂದು, ಅಜ್ಜಿಗೆ ನೀರ್ ಕೊಡು ಹೋಗ್ರ. ಅನ್ವಿತಾ ಬಂದೆ ಅಮ್ಮ. ಎಲ್ಲಿ ಸಿಕ್ಕೊಂಡೈತಿ ಆಡಕಂತ? ಯಮ್ಮ, ನೀನ ಕರ್ಕೋಬೇಕಂತ ನೀನ ಬಂದೀಗ, ನೀನ ಕರ್ಕೋಬೇಕಂತ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಯಾರು ಬಂದರು ಅಂಥೇಳಿ. ಸೊ ನಮ್ಮಮ್ಮ ಬಂದರು ನೋಡ್ರಿ ಊರಿಂದ. ನಾಳೆಗೆ ತಂಗಿನ ಮತ್ತು ಚಿನ್ನಿನ ಕಳಿಸ್ಬೇಕಲ್ಲ ಅವ್ರ ಮನೆಗೆ. ಸೊ ಕಳ್ಸಕ್ಕೆ ಅಂಥೇಳಿ ಬಂದಾಳ. ಆ್ಯಂಡ್ ನಮ್ಮದು ಈಗ ಎಲ್ಲ ನಮ್ಮ ಚಿನ್ನಿದು 5th month photoshoot ಮಾಡೋಕೆ ಎಲ್ಲ ಸೆಟಪ್ ಎಲ್ಲ ರೆಡಿ ಆಯ್ತು ನೋಡ್ರಿ. ಸೊ ಈ ರೀತಿಯಾಗಿ ಮಾಡೀವಿ. ಅಕ್ಕಿಯಿಂದ ಹಾರ್ಟ್ ಶೇಪ್ ತೆಗೆದು ಅದು, ಸೊ ಅದ್ರೊಳಗೆ I love mom ಅಂತೇಳಿ. ಸೊ ಹಾರ್ಟ್ ಒಳಗೆ ಮತ್ತೊಂದು ಸ್ಮಾಲ್ ಹಾರ್ಟ್ ತೆಗ್ದೈತಿ. ಆ್ಯಂಡ್ ಅದ್ರ ಕೆಳಗೆ ಫೈ ಅಂತೇಳಿ ಅಕ್ಕಿಯಿಂದನ ಬರ್ದೈತಿ. ಸೊ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹಂಗೆ ಹಿಡ್ಕೊ, ಹಾಕ್ತಾನ.
ಅಲ್ಲಿ ಸೋಫಾ ಮ್ಯಾಗ್ ಕುಂದ್ರಮ್ಮ. ಹಾಕಿದಿ?
ಗಪ್ ಒಳಕ್ಕೆ.
ಎಲ್ಲಿಂದ ತೆಗ್ದಾರ ಬಾರಪ್ಪ. ಬಾಯಿ ಮ್ಯಾಗ ರಮಣ.
ಆತ.
ಸರಿ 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 ರೀ. ಅನ್ವಿತಾ, ಅಜ್ಜಿಗೆ ನೀರು ತುಂಬು. ಕೆಡಸ್ತಾ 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 ಕೆಡಸ್ತಾ.
ನೀ ಯಾಕೆ ಕ್ಯಾರೆ ಮಾಡ?
ನೀ ಅದು ಮೊದಲು ನೀಟ್ ಮಾಡಲಿ. ನೀರ್ ತೊಗೊಂಬೋಗ ಅನ್ವಿತಾ ನೀನ. ನೀಟ್ ಮಾಡ.
ಆಕಿನ ಕೈಯಾಗ.
ಹೊಲ್ದಾಗ ಹೊಟ್ಟೆ ಇರ್ತದೆ.
ಇಲ್ಲೇ ಏರಿ ಏರ್ಯಾಗಕ್ಕಿ.
ಮೆಲ್ಲಗ ಅದಾರಾಗ.
ಮ್ಯಾಲಾಗ ಹೋಗು ಹೊರಗ.
ಗಾಡಿ ಸ್ಪೀಡ್ ಹೊಡಿಬೇಡ.
ಹಲೋ.
ಏನ್ ಚಿನ್ನಿ ನೀನ? ಹಾ, ನೀನ್ ಫೋಟೋ ಶೂಟ್ ಮಾಡೋದ್ಲ ನಮ್ದು ಬೆವ್ರ ಬೆವ್ರ ಇಳಿಯಾಕತೈತಿ ಇಲ್ಲಿ. ಆ ಚಂದ ಚಂದ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ ಕೊಡವತ್. ಹಾ, ಸೀರೆ ಮುದ್ದೆ ಮಾಡ್ತಿ ಯವ್ವು ಚಿನ್ನಿ. ಹಾ, ನೀನ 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 ನೀನ.
ಬಿಡು, ಮತ್ತ ಹಂಗ ಹುಡುಗರು.
ಹಂಗೆ ನೀಟ್ ಮಾಡ.
ಕಾಲೇಜ್ ಐತೆ ಅದು. ನೋಡಲೆ, ಏನಿದೆ ತಾಯಿ, ಏನ್ ಮಾಡಕ ಸಾಕ್ ಬಿಡುವೆ. ಆಕಿ ಹಂಗ ಅದು ಮಾಡುದು.
ಹಾ, ನೋಡ, ಪೂರ್ ಮಾಡಕತ್ತ ನೋಡಲ್ಲ.
ಮಾಡಕತ್ ನೋಡು.
ಮಾಡಕತ್ ನೋಡ.
ಹ್ಮ್. ಆಕಿ ಮಾಡಕತ್ತಿದ್ಯಾ?
ಏ.
ಹಾ?
ಚಿನ್ನಿ, ಓ ಮೈ ಗಾಡ್, ನೋಡ್ರಿ ನಮ್ ಚಿನ್ನಿ ಯಾವ ಅವತಾರ ಮಾಡಿಟ್ಟ. ಹಾ, ಐ ನೋಡ್ರಿ ಅವತಾರದ ಹೆಂಗೈತಿ. ಹಾ, ಬೆವ್ರ ಇಳಿದು ಹೋತ ಚಿನ್ನಿ, ನಿನ್ ಫೋಟೋ ಶೂಟ್ ಮಾಡತ್ಲೆ.
ಬರ್ರಿ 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 ಬರ್ರಿ, ಮುಗೀತು ಬರ್ರಿ. ಹಾ?
ಹ್ಮ್.
ಚಿನ್ನ.
ಚಿನ್ನಿ.
ಬಾಯ್.
ಈಗ ನೋಡ್ಲೆ, ಆಗಲ ಗೆಟ್ ಕಾಡ್ಸಿದ್ಲು. ಭಯ ಭಯ. ಈಗ ನೋಡು.
ಚಿನ್ನಮ್ಮ.
ಈಗ ಎಡ್ಡು ಕೈ ಹೆಂಗ್ ಫ್ರೀ ಬಿಟ್ಟು ಹೆಂಗ್ ಮುಖದ ನೋಡು. ಹಾ.
ಬಾ ಬಾ ಬಾ.
ಅಜ್ಜಿ ಬಂದ ನೋಡ ಇಲ್ಲಿ, ಹೋಗ್ ಅಜ್ಜಿ ನೋಡೋಗ್ರಿ. ಹಾ.
ಆಯ್ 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 ಆಯ್. ಅಲ್ಲದ್ರಿ ಅಲ್ಲದ್ರಿ ಅಲ್ಲದ್ರಿ.
ಅಯ್ಯ ಬಂಡಿ, ಚಂದ ಕುತ್ಕೋ.
ಹೊತ್ಕೊನೆ.
ಹಾ ಚಿನ್ನಿ, ಅಯ್ಯ ಗಂಡಿ, ಫೋಟೋ ಶೂಟ್ ಮಾಡ್ಕೊಂಡ್ರೇನ?
ಸಾಕು ದೊಡ್ಡಮ್ಮ, ಬಾ ತಳಗಣ.
ಹಾ.
ಹೌದಾ ಯವ್ವ, ನಿಮ್ಮ ಹೆಸರು ಬರುದಿಲ್ಲ.
ಯಮ್ಮ, ಈಕಿನ ಹೆಸರು ಏನಂತ ಕರಿತಿ? ಈಕೆ ಅನ್ವಿತಾನ.
ಇಲ್ಲಿ ನೋಡಿ, ನನ್ನ ಹೆಸರು
ಯಾಕೆ? ಯಾಕವ ಅವಾಗ ತಿಂಗ್ಳಾಗ್ ಬಂದಿದ್ದೆ?
ಇಲ್ಲಿ ನೋಡಿ, ಫಸ್ಟ್ ನನ್ನ ಹೆಸರು ಫಸ್ಟ್ ಸುಚಿತ್ರ ಬರ್ತೈತಿ.
ಹಡ್ದಾಗ ಬಂದಿದ್ದೆಲ್ಲ ಯಮ್ಮ, ಹಡ್ದಾಗ ಬಂದಿದ್ದಿ.
ಅರ್ಧಕ್ ಬಂದ ಹೆಸರಿಟ್ಟು ಹೋದೆ.
ಹೆಸರಿಟ್ಟಿನ.
ಹೆಸರಿಟ್ಟು ಹೋದೆ.
ಈಗ ಬಂದಿ.
ಮತ್ತೆ
ಮಮ್ಮಿ.
ಯಾರು?
ಯಾರು?
ನೋಡ್ತಾ ಈಗ.
ಅಜ್ಜಿ ಯಾರು? ಇವ್ರಮ್ಮ.
ನೋಡಲಿ.
ಯಾರ ಬಂದಿದ್ದು?
ಯಮ್ಮ, ನಿನ್ ಮಾರಿ ನೋಡ ಹಾಕತ್ತ ನೋಡಲ್ಲಿ. ನಿನ್ ಮಾರಿ ನೋಡ ಹಾಕತ್ತ ನೋಡು.
ಹಿಂಗ್ ಹಾಕ್ಬೇಡಂತ ಹೆಂಗ್?
ನಿಂದಿರ್ಸುವಂತ, ನಿಂದಿರ್ಸುವಂತ.
ಹಂಗ ನಿಂದಿರ್ಬೇಕ ಯವ್ವ? ಅಯ್ಯೋ, ನನ್ಗೆ ಇಲ್ಲ ಇಲ್ಲ ಇಲ್ಲ, ಬಾರೋ.
ಅಜ್ಜಿ ಬಂದ ನೋಡ್ರಿ.
ಬಾರ್ಲೆ, ಯಾಕ ಹೌದ ನಾವ ಹಂಗ. ಎದ್ ನಿಲ್ಸ್ತೇನೆ ನಾವು.
ನಿನ್ ಮಕ್ಕ ನೋಡಿ ಎಲ್ಲ ಹೆಂಗ್ ನೋಡ್ತಾಳ.
ನೋಡ್ತಾಳ. ಈ ಕ್ಯಾರ ಅದಾರು, ಈ ಕ್ಯಾಟ. ಇಲ್ಲ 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 ಇಲ್ಲ.
ಮಕ್ಕ ನೋಡಿ ಹೆಂಗ್ ನೋಡ್ತಾಳ ನೋಡಿ ಅವ್ವ. ಮಾರಗಂಡಿ ಚಿನ್ನಿ, ಹಾ ನೋಡ್ತೀರಿ, ಅಳ್ತೀರನ ಅಜ್ಜಿ ನೋಡಿ.
ಮಮ್ಮಿ, ಈಕಿನ ಹೆಸರು ಲಾಸ್ಟ್ ಬರ್ತೈತಿ ಈಗ. ಫಸ್ಟ್ ನನ್ನ ಹೆಸರು ಕರಿಯುವಾಗ ಫಸ್ಟ್ ಸುಚಿತ್ರಕ್ಕನ್ ಕರಿತಾಳ, ಆಮೇಲೆ ಬಸಮ್ಮಕ್ಕನ್ ಕರಿತಾಳ, ಆಮೇಲೆ ತನುಶ್ರೀ ಕರಿತಾಳ.
ಅಲ್ಲ, ಅಮ್ಮನ ಹೆಂಗ್ ನೋಡಕತ್ತ ನೋಡಲ್ಲಿ.
ಅಪೂರ್ವ.
ಅಕ್ಕಿನ ಹೆಂಗ್ ನೋಡಕತ್ತಾಳ ಅಲ್ಲಿ.
ಆಮೇಲೆ ನನ್ನ ಹೆಸರು ಬರ್ತೈತೆ, ಆಮೇಲೆ ಈಕಿನ ಹೆಸರು ಬರ್ತೈತೆ. ಪಕ್ಕ ಹೇಳ್ತಾಳ ಮಮ್ಮಿ.
ಕರಿ.
ಎಲ್ಲಾರ ಹೆಸರು ತಗೊಂಡ್ಬಿಡ್ದ ಅಮ್ಮ ಒಬ್ಬನ್ ಕರಿಯುವಾಗ.
ಆ.
ಒಬ್ಬರನ್ ಕರಿಯುವಾಗ ಎಲ್ಲಾರು ನೆನಪು ಮಾಡ್ಕೊಂಡ್ಬಿಡ್ತಿ.
ಅಯ್ಯೋ ನೆನಪ, ಲಗು ಲಗು ಹೆಸರು ಬರ್ದಿಲ್ಲ ಏನೋ.
ಹ್ಮ್ ಹ್ಮ್ ನೋಡು ಉಣುತ್ತಾ ಚಿನ್ನಿ, ಯಾರು ತಗೊಂಡವ್ರು ನಿನ್ನ? ಹಾ?
ಯಾರು ಯಾರು ಯಾರು?
ಹಾ?
ಯಾರು ಯಾರು? ಇಲ್ಲ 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 ಇಲ್ಲ.
ಓಲ್ ನೋಡ್ತೀರಿ ಚಿನ್ನಿ? ಹಾ, ಅಜ್ಜಿ ಬಳಿಕೆ ಬರಾಕತ್ತೀರೇನ?
ಏ ಗೊಂಡೆ.
ಎದಕ್ ಚೀರ್ತಿ?
ಮಾತಾಡ್ಸ್ಬೇಕು.
ಎದಕ್ ಚೀರ್ತಿ?
ಮಾತಾಡ್ಸ್ಬೇಕು ಅಂದ್ರ ನಗುದು ಆಡುದು ಮಾಡ್ತಾಳ. ಆಕಿನ್ ಮಾತಾಡೋದು ಬಿಟ್ಟು ನಮ್ ಪಡಿ
ಫೋನ್ ಹಿಡ್ಕೊಳಕ್ ಬರ್ತಾ ಆಕಿ. ಹಿಡ್ಕೊಲೆ, ಹಿಡ್ಕ ಹಿಡ್ಕ.
ಕೈ ಕೈ.
ಇರ, ಅದನ್ನ ತೆಗಿ, ಅದನ್ನ ತೆಗಿ.
ಗಿಲ್ಗಂಚಿ ಹಿಡಿತಾ.
ಗಿಲ್ಗಂಚಿನ ಹಿಡ್ಕಂತ, ಗಿಲ್ಗಂಚಿನ ಹಿಡ್ಕಂತ.
ಬಾಯಿಗೆ.
ಇಸ್ಕ ಚಿಕ್ಕಮ್ಮ ಹೂವಕ. ಏ ನಿಂದ್ರ ನಿಂದ್ರ ನಿಂದ್ರ.
ಇಲ್ಲಿ ತಗೋರಿಯವ್ವ, ಇಲ್ಲಿ ತಗೋರಿಯವ್ವ. ಯಾರಿಗೂ ಕೊಡ್ಬೇಡ, ಯಾರಿಗೂ ಕೊಡ್ಬೇಡ. ಗಟ್ ಮುಟ್ಟಿಡ್ತಾರ ಅದೇ.
ಇಲ್ಲ ನೋಡ ಈಗ.
ಗಟ್ ಮುಟ್ಟಿಡ್ಕೋ.
ಸುಮ್ಮನೆ ಇರ್ನಿ. ಯಪ್ಪ, ಬಿಡುವ ಆಕೆ.
ಏಯ್, ತೆಗೆದ್ಕೊರಿ ಅವ್ನ. ಕೈಯಾಗ ಸಾಮಾನ್ ಕೊಟ್ಟು ಬಿಟ್ರ ಫೋನ್.
ಇಡ ನಿಂದ್ರ.
ಅನ್ವಿತಾ, ಬಿಡ್ತೀನಿ ನಿನ್ನ. ಸರಿ.
ಫೋನ್ ಕೊಡ್ಬೇಡ್ರಿ. ಉಳ್ಕ ಸಿಕ್ಕೈತಿನ ಉಳ್ಕ.
ಇಲ್ಲ.
ಸೊ ನೋಡಿದ್ರಲ್ಲ ಫ್ರೆಂಡ್ಸು, ತಂಗಿ ಮಗಳು ಯಾವ ರೀತಿಯಾಗಿ ಅದಾಳ ಅಂತಂದು. ಆ್ಯಂಡ್ ಸುಮಾರು ವ್ಯೂವರ್ಸ್ನು ಕಮೆಂಟ್ ಮಾಡಿ ಕೇಳ್ತಿದ್ರಿ, ನಿಮ್ಮ ತಂಗಿ ಮಗಳಿಗೆ ಏನು ಹೆಸ್ರಿಟ್ಟಿರಿ ಅಂತಂದು. ಆಲ್ರೆಡಿ ಒಂದು ವ್ಲಾಗ್ ಅಪ್ಲೋಡ್ ಮಾಡೀನಿ ಏನು ಹೆಸ್ರಿಟ್ಟಿವಿ ಅಂತಂದು. ಸೊ ಅವ್ರು ನೋಡಿಲ್ಲ ಅಂತಂದು ಕಾಣತ್ತ. ನಮ್ಮ ತಂಗಿ ಮಗಳಿಗೆ ವನ್ವಿತಾ ಅಂಥೇಳಿ ಹೆಸ್ರಿಟ್ಟಿವಿ ನೋಡ್ರಿ. ಸೊ ಸೇಮ್ ಅನ್ವಿತಾ ಮತ್ತು ವನ್ವಿತಾ ಜೋಡಿ ಹೆಸರು ರೀತಿ ಇಟ್ಟಿವಿ. ಸೊ ಹೆಸ್ರು ಹೆಂಗೈತಿ ಮತ್ತು ನಮ್ಮ ತಂಗಿ ಮಗಳು ಚಿನ್ನಿ ನೋಡಕ್ಕೆ ಹೆಂಗದಾಳ, ಯಾರಂಗದಾಳ ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ ಅಂತೂ ಈ ರೀತಿಯಾಗಿತ್ತು ನೋಡ್ರಿ. ಫೋಟೋಸ್ ಅಂತೂ ಈ ರೀತಿಯಾಗಿ ತೆಗ್ದೀವಿ. ಸೊ ಹೆಂಗೆ ಬಂದವ ಅಂತಂದು ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.